ಹಲೋ ಯವ ಬೇ, ನಾನು ಈಗ ಬಂದಂತಗ, ಹುಷಾರ್ ನೋಡ. ಸರಿ ತಗ. ಈಕಿನ ಎಲ್ಲೇ ಹೋಗ್ಯಾಳವ, ಸಸಿ ಇಲ್ಲ, ಮಗನು ಕಾಣುವಲ್ಲ. ನೋಡ್ತೀನಿ ಫೋನ್ ಹಚ್ಚಿ. ಶಿವ ಶಿವ ಭಗವಂತ, ಬರೋದಕ್ಕೆ ಸಾಕು ಬೇಕಾಗೋತ್ ನೋಡಿ. ಯಾವ್ದು ಯಾಕರ ಊರು ಅಡ್ಡಾಡ್ತಾವ ಅನ್ಸಕ ಜೀವ ನೋಡು. ಅಲ್ಲಿಂದ ಇಲ್ಲಿ ಬಂದಾನಿ, ಬಂದು ಒಂದ್ಸರಿ ನೀರು ಕೊಡಾರಿಲ್ಲ, ತಗೊಳತ್ತಿ ಅಂತ ಹೇಳಿ ಸೇವೆ ಮಾಡಾರಿಲ್ಲ. ಏನು ಮಾಡ್ಬೇಕು? ಏನಿತ್ತು, ಏನು ಪ್ರಯೋಜನ? ಅಲ್ಲ, ನಾ ಬಂದು ಎಟ್ಟತ್ತಾತು, ಯಾರು ಕಾಣವಲ್ಲ. ಇವನು ಎಲ್ಲ ಹೋಗಿದ್ದಾನ, ಆಕಿನೂ ಎಲ್ಲ ಹೋಗಿದೆ, ಎಲ್ಲಿ ಹೋಗಿದ್ದಾರೆ ಇವರು? ಹಾಂ, ಮನೆ ಬಿಟ್ಟು ನಾನು ಇಲ್ಲ ಅಂದ್ರೆ ಹಿಂಗ ಮಾಡ್ತಾರ ಹೆಂಗ ಇವರು? ಇರ್ಲಿ, ಒಟ್ಟತ್ ನಿದ್ದೆ ಮಾಡಿ ನೋಡ್ತೇನೆ, ಎಟತ್ತಿ ಬರ್ತಾರ ಗೊತ್ತಾಗತ್ತೆ. ಅತ್ತೆ, ಯಾವಾಗ ಬಂದ್ರಿ ಅತ್ತೆ? ನಾನು ನೋಡ್ಲೇ ಇಲ್ಲಲ್ಲ ನಿಮ್ಮನ್ನ. ಏನು ಯಾವಾಗ ಬನ್ಯಾ? ಬಂದು 2 ತಾಸಾತು. ಮನ್ಯಾಗ ಹಾ ಅನ್ನರಿಲ್ಲ, ಹ್ಞೂ ಅನ್ನರಿಲ್ಲ. ಚಾವಿ ಹಾಕೊಂಡು ಎಲ್ಲಿಗೆ ಹೋಗಿದ್ರಿ ಮನೆ ಬಾಗ್ಲಕ್ಕಿಂದ? ಹಾ, ನಾ ಇಲ್ಲ ಅಂದ್ರೆ ಹಿಂಗ ಮಾಡ್ತೀರ ನೀವು ಗಂಡ ಹೆಂಡತಿ? ಅತ್ತಿರಿ, ಕಾಪಿ ತಗೊಳ್ರಿ ಅತ್ತಿ, ಬೇಜಾರ್ ಮಾಡ್ಕೊಬೇಡ್ರಿ ಅತ್ತಿ. ಇಲ್ಲ ನನ್ ಗೆಳತಿ ಬಂದಿಲ್ರಿ, ಮಾತಾಡ್ಸಕ್ ಹೋಗಿದ್ರಿ, ಫೋನ್ ಹಚ್ಚಿದ್ರಿ. ಭಾಳ ದಿನ ಆತ್ರಿ, ಮದುವೆ ಆದ್ಮ್ಯಾಗ ಕೂಡ ಇರ್ಲಿಲ್ರಿ ನಾವು, ಹಂಗಾಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ರಿ ಅತ್ತಾರ, ತಪ್ಪು ತಿಳ್ಕೊಬೇಡ್ರಿ. ಅದಿರ್ಲಿ, ನಿಂದ ಹಂಗೇನು, ಚಡ್ಡಿ ಏನು, ಹಾ ಕೂದ್ಲೇನು, ತಾಳೆಲ್ಲಿ ಕಾಲಂಗ್ರೆಯಲ್ಲಿ ಏನ ನೀನು ಮೂರನೇ ಬಿಟ್ಟು ನಿಂತ್ಕಿಂತಿ ಏನ್ ನೀನು? ಹಾ, ನಾ ಮೊದ್ಲೇ ಹೇಳೇನವ, ನಮ್ಮ ಸಂಪ್ರದಾಯ ನೀ ಮರೆಯಂಗಿಲ್ಲ ಅಂತ ಹೇಳಿ. ನೀನ್ ಯಾರು ಸಿಗ್ಲಿ ಏನ ಮಾಡ್ಲಿ, ನೀನು ಮೊದ್ಲಿನ ಬಿಟ್ಟು ತಂಗಿ. ಈಗ ಹೆಂಗಿರ್ಬೇಕು ಹಂಗ ಇರ್ಬೇಕು ನೋಡಿ. ನಮ್ಮ ಮನೆಗೆ ಬಂದ್ಮ್ಯಾಗ ನಾನು ಮದುವೆ ಆದಾಗಿಂದ ನೋಡ್ತಿದ್ದೀನಿ, ಹೇಳಿ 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 ಸಾಕಾಗೋತವ. ಅತ್ತೀರಿ, ನನಗೂ ಗೊತ್ತ್ರಿ, ಈಗೆಲ್ಲ ಟ್ರೆಂಡ್ ಹಿಂಗಾರಿ ಇರೋದು. ನಾನೇನಾರ ನೀವು ಹೇಳಿದಂಗೆ 20 ಮೊಳ ಸೀರೆ ಉಟ್ಕೊಂಡು ನಿಂತ್ಕೊಂಡೆ ಅಂದ್ರೆ ನನ್ನ ಗಂಡ ನನ್ನ ಕೈ ಬಿಟ್ಟು ಹೋಕನ್ರಿ. ಬರೇ ಯಾವಾಗ ನೋಡಿದ್ರೆ ನಿನ್ನ ಮಗ ಹೊರಗಿನ ಹುಡುಗಿಯರ್ನ ನೋಡ್ತಿರ್ತಾನೆ. ಇನ್ನೇನಾರ ನಾನು 20 ಮೊಳ ಸೀರೆ ಉಟ್ಕೊಂಡು ನಿಂತ್ಬಿಟ್ಟೆ ಅಂದ್ರೆ ಅವ್ನ ಮುಂದೆ ನನ್ನ ಹೆಂಡತಿಯನ್ನ ಮರ್ತು ಬಿಡ್ತಾನೆ. ಸುಮ್ಮನೆ ಇರತ್ತಿ, ನಿಮ್ಗೇನು ಗೊತ್ತು? ನೀವೇನು 1947ನಾಗ ಅದೀರಿ. ಈಗಿನ ಜನ್ರೇಷನ್ ತಕ್ಕಂಗೆ ಇರೋದು ಕಲ್ತ್ಕೊಳ್ರಿ. ಯಾವಾಗಲೂ ನಾವ ನಿಮ್ಗೆ ಅಡ್ಜಸ್ಟ್ ಆಗಬೇಕು, ನೀವು ಮಾತ್ರ ನಮ್ಗೆ ಅಡ್ಜಸ್ಟ್ ಆಗೋ ಮನಸ್ಥಿತಿನೇ ಇಲ್ಲ ನಿಮ್ಗೆ. ತಗ, ನಿನ್ ಕಾಪಿ ಏನು ಬೇಕಾಗಿಲ್ಲ, ನಾ ಬೇಕಂದ್ರೆ ಮಾಡ್ಕೊಂಡು ಕುಡಿತೀನಿ. ನನಗೆ ಎದುರು ವಾಸಂಗಾದಿ ನೀನು. ಹಲೋ ಹಲೋ ಮೂರಿ, ಬಾರ್ಲೆ ಇಲ್ಲಿ, ನಿನ್ನ ಹೆಂಡ್ರು ನನಗೆ ಎದುರು ವಾದಿಸ್ತದ ಇವತ್ತು. ಬಾರ್ಲೆ ಬಾರ್ಲೆ ಇಲ್ಲಿ, ಏನ್ಲ ಆಗೈತೆ ನಿನ್ನ ಹೆಂಡ್ರಿಗೆ? ನಿನ್ಗೇನೈತೆ? ಬಾರ್ಲೆ ಇಲ್ಲಿ. ನನಗೆ ಎದುರು ಮಾತಾಡ್ತೀಯನಾ? ಇರು, ಮಾಡ್ತೀನಿ. ನಿನ್ ಗಂಡ ಬರ್ಲಿ, ಬರ್ತಾನೆ ಈಗ. ನಿಮ್ಗೆ ಅದಕ್ಕೆ 20 ಮಳೆ ಸೀರೆ ಉಡ್ಸಿ ಕಸ ಕಸ ಹೊಡೆಯಕಚ್ಚಿ ಸಗಣಿ ಬಾಚಕ್ ಕುಂದ್ರಿಸ್ಬೇಕು ನಿಮ್ಮನ್ನ. ಆಕಳ ಎಮ್ಮಿಗಳನ್ನ ಕಟ್ಟಿ ಸಗಣಿ ಬಣ ಕಚ್ಚಿದ್ರೆ ಬುದ್ಧಿ ಬರ್ತೈತಿ. ನಿಮ್ಮನ್ನೆಲ್ಲ ಐಷಾರಾಮಿ ಜೀವನ ಮಾಡಕ್ ಬಿಟ್ರೆ ಹಿಂಗ ನೋಡು. ನಮ್ಮನ್ನ ಎದುರಕ್ಕೆಂದು ಎದುರು ಎದುರು ಮಾತಾಡ್ಕೊಂತ ನಾಟಕ ಮಾಡ್ತೀರಿ ನೀವು. ನಿಮ್ಮನ್ನ ಸಗಣಿ ಬಾಚಕ್ ಹಚ್ಬೇಕು ನಿಮ್ಮನ್ನ. ದಿನ ಹಾಲು ಕರಿಯಕ ಸಗಣಿ ಬಾಚಕ ಹಚ್ಚಿದ್ರ, ಮನೆಯಾಗ ಅಡಿಗೆ ಮಾಡಕ, ದೇವ್ರ ಸೂರ್ಯನ ಕೆಲಸ ಹಚ್ಚಿದ್ರ ಇವೆಲ್ಲ ಮಾತು ಬರಂಗಿಲ್ಲ. ಆರಾಮ್ ಇರ್ತೀನಿ ನೋಡು, ಅದಕ್ಕೆ ಮಾತು ಬರ್ತಾವು. ಬರ್ತಾನಿರು ನಿನ್ ಗಂಡ, ಏನು ಹೇಳ್ತಿ ಹೇಳು. ಅತ್ತಿಯನ್ನ ಗೌರವ ಕೊಡೋದು ಮರ್ತು ಬಿಟ್ಟಿದಿ ನೋಡಿ ಈಗ. ಬರೇ ಒಂದು ವಾರದಾಗ ಹಿಂಗೆ ಬದಲಾಗ್ಬಿಟ್ಟಿಯಲ್ಲ, ಏನ್ ಸಮಾಚಾರ ನಿಂದು? ಅತ್ತೀರಿ, ನಿಮ್ಗೂ ಒಬ್ರು ಹೆಣ್ಮಗಳಿದ್ರೆ ಹಿಂಗ ಮಾಡ್ತಿದ್ರಿ? ನಿಮ್ಮ ಹೊಟ್ಟೆ ಒಳಗೆ ಹುಟ್ಟಿದ ಮಗಳಿದ್ರೆ ಹಿಂಗ ಮಾಡ್ತಿದ್ರಿ? ಅಕ್ಕಿಗೂ ಇಷ್ಟ ಕಷ್ಟ ಕೊಡ್ತಿದ್ರೇನ್ರಿ? ಎಷ್ಟು ತ್ರಾಸ ಕೊಡ್ತೀರಲ್ರಿ ನನಗೆ. ನಾ ಎಷ್ಟು ಹೊಂದ್ಕೊಂಡು ಹೋಗಕ್ ಪ್ರಯತ್ನ ಮಾಡಿದ್ರು ಅದ್ರಾಗ ಒಂದು ಹುಳು ಹುಳು ಕುಡುಕ್ತಿರಲ್ರಿ ಅತ್ತಿ. ಯಾಕ್ರಿ ಅತ್ತಿ?
ಹಾ ಹಾ, ಸಾಕು ಸಾಕು, ನಿಲ್ಸು. ಇದೊಂದು ಜಲಪಾತ ಚಲೋ ಹರಿಸ್ತಿ. ಏನಾರ ಹೇಳಿದ್ರೆ ಮನ್ಯಾಗ ಹೆಣ್ಮಕ್ಳು ಕಣ್ಣೀರು ಹಾಕಿದ್ರ ಶೋಭೆ ಎಲ್ಲ. ಮೊದ್ಲು ಕಣ್ಣೀರು ಒರ್ಸ್ಕೊ. ಕಣ್ಣೀರು ಒರ್ಸ್ಕೊಂಡು ನಗ್ನಗ್ತಾ ಕೆಲಸ ಮಾಡೋದು ಕಲ್ತ್ಕೊ. ಹಿಂಗೆಲ್ಲ ಹಂಗಿ ಚಡ್ಡಿ ಇವೆಲ್ಲ ನನಗೆ ಹಿಡ್ಸಂಗಿಲ್ಲ ನೋಡು. ಈಗ ಹೇಳ್ತೀನಿ, ಮೊದಲು ಕಾಲುಂಗ್ರ ತಾಳಿ ಅಕ್ಕೆ ಹಾಕ್ಕೊಂಡು ಹೋಗಿ, ಹೋಗಿ ಅಡುಗೆ ಮಾಡ್ಕೆ ಹೋಗು. ಇದೊಂದು ಭಾಳ ಚಲೋ ಮಾಡ್ತೀನಿ ನೋಡಿ. ಏನಾರು ಹೇಳಕ್ಕೆ ಏನು ಹೇಳ್ಕೊಟ್ಟಾಳ ನಿಮ್ಮವ್ವ? ಏನಾರ ಬುದ್ಧಿವಾದ ಹೇಳಿದ ತಕ್ಷಣ ಕಣ್ಣೀರು ದಬ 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 ಸುಸು ಅಂತ ಹೇಳ್ಕೊಟ್ಟಾಳನ? ಹೋಗ. ಆತ್ರಿ ಅತ್ತಿ, ಹೋಗನ್ರಿ. ಆದ್ರ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ ಅತ್ತಿ. ನಿಮ್ಮ ಮಗ ಬಂದ್ರೆ ನಿಮ್ಮ ಮಗನ್ವರ್ಗೂ ಒಯ್ಯಕ್ ಹೋಗ್ಬೇಡ್ರಿ ಈ ಜಗಳನ, ಪ್ಲೀಸ್ ರೀ ಅತ್ತಿ. ಮೊದ್ಲು ಅವ್ರದ್ದು ಆಫೀಸ್ ಕೆಲಸ ಟೆನ್ಷನ್ ಒಂದು, ಮತ್ತು ಮನಿ ಟೆನ್ಷನ್ ಒಂದು, ಎಲ್ಲ ಭಾಳ ಟೆನ್ಷನ್ ಕೊಟ್ರೆ ಸರಿ ಇರಲ್ರಿ ಅತ್ತರ. ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ ಅತ್ತರ. ನಾನು ಒಂದ್ಕೆಂದು ಹೋಗ್ಕನ್ರಿ, ಕ್ಷಮಿಸ್ರಿ. ಹಾ ಹಾ, ಸರಿ, ಹೋಗ್ ಹೋಗು. ಮೊದ್ಲ ನಿಂದ ಅಂಗಿ ಚಡ್ಡಿ ತೆಗೆದು ಲಕ್ಷಣವಾಗಿ ಒಂದು ಸೀರೆ ಹಾಕ್ಯಂದು ಕೆಲಸ ಮಾಡು. ಆ ಕೂದಲು ಏನದು ಜುಟ್ಟ ತೆಗಿಯೋದು, ಲಕ್ಷಣವಾಗಿ ಜಡಿಯಕ್ಕೆ ಹೋಗು, ಕೆಲಸ ನೋಡ್ಕೆ ಹೋಗು. ಇನ್ನೊಂದ್ಸತಿ ಏನಾರ ಎದುರು ವಾಸಿದ್ರೆ ಮತ್ತೆ ಪರಿಣಾಮನ ಚೇಂಜ್ ಆಕತ್ ನೋಡು. ನನ್ನ ಮಗಳು ಸ್ಥಾನದಾಗದಿ ಅಂತ ಇಲ್ಲಿ ಕ್ಷಮಿಸಕತ್ತ ನಿನ್ನ. ನನ್ನ ಮಗನವರೆಗೂ ಒಯ್ಯೋದಿಲ್ಲ, ನಿನ್ನ ಇಲ್ಲಿಗೆ ಬಿಡ್ತಾನಿ. ನೀ ಫೋನ್ ಹಚ್ಚಿ ಹೇಳ್ತೀನಿ ಕೆಲಸ ಮಾಡ್ಕೊಂತ ಹೋಗು. ನೀನು ಕೆಲಸ ನೋಡ್ಕೆ ಹೋಗು. ಸುತ್ತಾಡೋದು ಗಿತ್ತಾಡೋದೆಲ್ಲ ನಡೆಯಂಗಿಲ್ಲ ನೋಡಿ ನಮ್ಮನೆ. ಹಲೋ ಮುರಿ, ನೀ ಏನು ಬರಕ್ಕೆ ಹೋಗ್ಬೇಡಪ್ಪ. ಏನಿಲ್ಲ, ಹಂಗ ಒಂದು ಎಮರ್ಜೆನ್ಸಿ ಇತ್ತು ಕೆಲಸ, ಹಂಗಾಗಿ ಬಾ ಅಂತಂದೆ. ಏನಿಲ್ಲ, ನೀ ಆರಾಮ ಕೆಲಸ ಮುಗಿಸ್ಕೊಂಡು ಸಂಜಿಕೆನ ಬಾ, ಸರಿನಾ? ಹಾಂ, ಇರ್ತಾನೆ ನೋಡು. ಆರಾಮ ಬಾ, ಆರಾಮಾಗಿ. ಫ್ರೆಂಡ್ಸ್, ಸೊಸೆಯರಿಗೆ ಅವಾಗ ಅವಾಗ ವಾಂಚ್ತಾ ಇರಬೇಕು. ಹಂಗಂದ್ರೆ ದಾರಿಗೆ ಬರ್ತಾರೆ. ಅವ್ರನ್ನ ಅವಾಗ ಅವಾಗ ಕಂಟ್ರೋಲ್ನಾಗ ಇಟ್ಕೊಂತ ಇದ್ರೇ ನಮ್ಮ ನಮ್ಮ ದಾರಿ ಸುಲಭ ಆಗೋದು. ಇಲ್ಲಾಂದ್ರೆ ಹರಿ ಬಿಟ್ವಿ ಅಂದರೆ ಮುಗೀತು, ನಮ್ಮ ಕೈ ಸಿಗಲ್ಲ ಅವರು. ಹಾಂ ಫ್ರೆಂಡ್ಸ್, ನಾನು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಂಗಿತ್ತು ನಾನು ಮಾತಾಡಿದ್ದು? ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿದೆ. Thanks for watching, friends. Bye bye.